ಹಾಯ್ ಎಲ್ರಿಗೂ. ಫೈನಲಿ ನಾವು ಚೌಟ್ರಿಗೆ ಹೊರಟ್ವಿ. ಹೆಣ್ಣಮ್ಮ ಬಲಗಾಲಿಟ್ಟು ಹತ್ತುತ್ತಿದ್ದಾರೆ ಕಾರಿಗೆ. ಈ ಪ್ಲೇಸಲ್ಲೇ ಹುಡುಗಿನ ಬಿಟ್ಟಿದ್ದು. ಅಂದರೆ ಒಂದು ದೇವಸ್ಥಾನದಲ್ಲಿ ಹುಡುಗಿನ ಬಿಟ್ಟು ಆಮೇಲೆ ಕರ್ಕೋತಾರಲ್ಲ ಆ ಥರ. ಶ್ರೀರಾಮ ಮಂದಿರ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಜಿಪ್ಪು ಓಪನ್ ಆಗ್ತಿರ್ಲಿಲ್ಲ ಇದ್ರದ್ದು ಬ್ಯಾಗ್ದು. ಯಾಕೆ ಅಂತಂದರೆ ಅವಳಿಗೆ ಟವಲ್ ಹೊತ್ಕೊಂಡು ಹೋಗ್ಬೇಕಲ್ಲ ಹೆಣ್ಣಮ್ಮಂಗೆ, ಅದು ತೊಗೋಬೇಕಿತ್ತು. ಫೈನಲಿ ಗಂಡಿನ ಕಡೆಯವ್ರು ಬಂದು ನಮ್ಮನ್ನು ಕರ್ಕೊಂಡೋದ್ರು. ಇದು ಒಂದು ಶಾಸ್ತ್ರ, ಈ ಥರ ಮಾಡಬೇಕಿತ್ತು ಅಂತ ಮಾಡಿಕೊಂಡು ಈಗ ಚೌಟ್ರಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಳೆ ಕಾಲದ ಸಂಪ್ರದಾಯಗಳು ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಇದೇ ಥರನೇ ಗಂಡನ್ನ ಕರ್ಕೊಂಬರ್ಬೇಕು, ಇದೇ ಥರನೇ ಹೆಣ್ಣ ಕರ್ಕೊಂಡು ಹೋಗಬೇಕು ಅಂತ ಅದು ತುಂಬಾ ಚೆನ್ನಾಗಿತ್ತು. ಅರೇಂಜ್ ಮ್ಯಾರೇಜ್ ಆಗೋರ್ಗಂತೂ ತುಂಬ ಅದೃಷ್ಟ. ದಯವಿಟ್ಟು ಲವ್ ಮಾಡಿ ಅರೇಂಜ್ ಮ್ಯಾರೇಜ್ ಆಗೋವಂಥವ್ರು ಮನೇಲಿ ಎಲ್ಲರನ್ನೂ ಒಪ್ಪಿಸಿ ಅರೇಂಜ್ ಮ್ಯಾರೇಜ್ ಆಗಿ ಸಾಂಪ್ರದಾಯಿಕವಾಗಿ ಎಲ್ಲ ಏನು ಶಾಸ್ತ್ರಗಳಿದೆಯೋ ಅದೆಲ್ಲ ಮಾಡಿಸ್ಕೊಂಡು ಮದುವೆ ಆಗಿ. ತುಂಬ ರಿಸೆಪ್ಷನಲ್ಲಿ ನಾವೊಂದು ಚಿಕ್ಕ ಗಿಫ್ಟ್ ಕೊಟ್ವಿ. ನಮ್ಮ ಯಜಮಾನ್ರೇ ಈ ಥರ ಗಿಫ್ಟು ರೆಡಿ ಮಾಡಿರೋದು ಕೊಬ್ಬರಿನಲ್ಲಿ. ತುಂಬ ಚೆನ್ನಾಗಿತ್ತು. ಬಟ್ ನಮಗೆ ತುಂಬ ಸರ್ಪ್ರೈಸಿಂಗ್, ಸೊ ಅವಳಿಗೂ ತುಂಬ ಸರ್ಪ್ರೈಸಿಂಗ್ ಆಯಿತು. ಇದು ಚಿಕ್ಕ ಗಿಫ್ಟ್ ಆದರೂ ಈ ಥರ ಮಾಡಿರೋದು ಚೆನ್ನಾಗಿತ್ತು. ಮತ್ತು ಬೆಳಗ್ಗೆ ಮಲ್ಕೊಂಡು ರಿಸೆಪ್ಷನಲ್ಲೇ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಹೊಡೆದು ಬೆಳಗ್ಗೆ ಎದ್ದು ಟಿಫನ್ಗೆ ಅಂತ ಬಂದು, ಟಿಫನ್ಗೆ ಏನು ಮಾಡಿದರು ಅಂತಂದರೆ ಇಡ್ಲಿ ಮತ್ತು ಚಟ್ನಿ ಮಾಡಿದರು. ವೆಯ್ಟ್ ಮಾಡ್ತಾಯಿದ್ದೀವಿ, ತುಂಬ ಹೊಟ್ಟೆ ಹಸ್ದಿತ್ತು.
ಎಲೆನೇ ತೊಳ್ಕೊಂಡಿಲ್ಲ ನಾನು.
ಮದುವೆ ಹೆಣ್ಣಿನ ಲುಕ್ ಈ ಥರ ಇತ್ತು. ನಾನು ಈ ಥರ ರೆಡಿಯಾಗಿದ್ದೆ. ಫೈನಲಿ ಮದುವೆ ತಾಳಿ ಕಟ್ಟಿಸ್ಕೊಳ್ಳೋ ಟೈಮ್ ಬಂತು. ಸೊ ಇಬ್ಬರು ಚೆನ್ನಾಗಿ ಸಂಸಾರ ಮಾಡಿಕೊಂಡು 100 ವರ್ಷ ಖುಷಿಯಾಗಿರಲಿ ಅಂತ ಹೇಳಿ ಎಲ್ಲರೂ ಆಶಿಸ್ರಿ ಅವಳಿಗೆ. ಎಲ್ಲರೂ ತಾಳಿ ತೋರಿಸಿ ಈ ಥರ ತಾಳಿ ಕಟ್ತಿದ್ದಾರೆ. ಏನು ಈ ಥರ ತಾಳಿ ಕಟ್ಟೋದು ಈ ಥರ ಅಂದರೆ, ನೋಡಿ ಮದುವೆ ಆಗ್ತಾಯಿದ್ದೀನಿ ನಾವು, ನೀವೆಲ್ಲ ಸಾಕ್ಷಿಗೆ ಅಂತ ಹೇಳ್ಬಿಟ್ಟು ತೋರಿಸೋದು ಅಂತ ಅನಿಸುತ್ತೆ ಮೋಸ್ಟ್ಲಿ. ತುಂಬ ಖುಷಿಯಾಗಿದ್ಲು ಅವಳು ಮದುವೆ ದಿನ, ಮದುವೆ ಆಗೋದಕ್ಕೆ. ಅಣ್ಣನೂ ತುಂಬ ಖುಷಿಯಾಗಿದ್ದರು. ಇಬ್ರದ್ದು ಪೇರ್ ತುಂಬ ಚೆನ್ನಾಗಿದೆ. ಇಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳಿಕೊಂಡೆ, ಹೇಳಿದೆ ಕೂಡ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನೀವು ಕೂಡ ನನ್ನ ಫ್ರೆಂಡ್ಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ, ಫೈನಲಿ ಎಲ್ಲ ಶಾಸ್ತ್ರ ಆಯಿತು. ಎಲ್ಲ ವೀಡಿಯೋಸ್ ಆಲ್ಮೋಸ್ಟ್ ಆಲ್ ಸ್ವಲ್ಪ ಕ್ಲಿಪ್ ಮಾಡಿ ತೋರಿಸಿದ್ದೀನಿ. ಈ ಥರ ಕೆಲವೊಂದು ಕಡೆ ಕೆಲವೊಂದು ಥರ ಶಾಸ್ತ್ರಗಳು ಇರುತ್ತೆ. ಇದರಲ್ಲಿ ಈ ಥರ ಶಾಸ್ತ್ರ. ಮತ್ತು ಈ ಶಾಸ್ತ್ರದಲ್ಲಿ ನಮ್ಮ ಎಲ್ಲ ಕಡೆ ಆಲ್ಮೋಸ್ಟ್ ಅಲ್ಲೂ ಏನಂತಾರೆ ಅದು, ಹಾಲು ಇದು ಧಾರೆ ಮಾಡ್ತಾರೆ ಅಲ್ವಾ? ಸೊ ಇಲ್ಲಿ ಹಾಲು ಇದು ಧಾರೆ ಮಾಡಿಲ್ಲ, ಅಕ್ಕಿಯಲ್ಲಿ ಶಾಸ್ತ್ರ ಮಾಡಿದ್ದು, ಧಾರೆ ಮುಹೂರ್ತ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಆ ಥರ ಮಾಡಿ ಮಾಡ್ತಾರೆ. ಅಕ್ಕಿ ಹಾಕ್ಬಿಟ್ಟು ಇಬ್ಬರು ಗಂಡು ಹೆಣ್ಣಿನ ತಲೆ ಮೇಲೆ ಆಶೀರ್ವಾದ ಮಾಡ್ತಾರೆ ಆ ಥರ. ಆಮೇಲೆ ಎಲ್ಲ ಕಡೆನೂ ಆಲ್ಮೋಸ್ಟ್ ಅಲ್ಲಿ ನಾವು ಮುಹೂರ್ತಕ್ಕೆ ಹೋದ್ವಿ ಅಂತಂದರೆ ಚಪ್ಪಲಿ ಹಾಕ್ಕೊಂಡು ಹೋಗ್ತೀವಿ. ಇಲ್ಲಿ ತುಂಬ ಕಟ್ಟುನಿಟ್ಟಾಗಿ ಶಾಸ್ತ್ರಗಳನ್ನ ಮಾಡಿದ್ರು, ತುಂಬ ಖುಷಿ ಆಯಿತು. ಚಪ್ಪಲಿನ ಯಾರೂ ಸಹ ಸ್ಟೇಜ್ ಮೇಲೆ ಹಾಕ್ಕೊಂಡೋಗಿ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ, ಎಲ್ಲ ಸೈಡಿಗೆ ಬಿಟ್ಟೇ ಹೋಗಿ ಆಶೀರ್ವಾದ ಮಾಡಿದ್ರು. ನಾವು ಅದೇ ಥರ ಆಶೀರ್ವಾದ ಮಾಡಿದ್ವಿ. ಎಲ್ಲ ಆಯಿತು. ಊಟಕ್ಕೆ ಬಂದಿದ್ದೀವಿ. ತುಂಬ ವೆರೈಟಿ ಅಡುಗೆ ಮಾಡಿಸಿದ್ದಾರೆ. ಏನೇನೆಲ್ಲ ಸಿಗ್ಬೋದು, ಬಟ್ ಮದುವೆ ಊಟ ಸಿಗೋದು ಸ್ವಲ್ಪ ಕಷ್ಟ.
ಬನ್ರಿ ಎಲ್ಲ ಊಟಕ್ಕೆ ಅಂತ ಕರೀರಿ.
ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.